ಓಂ ಶಾಂತಿ. ಮುರಳಿಯ ದಿನಾಂಕ 26/6/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸದಾ ಇದೇ ನಶೆಯಲ್ಲಿ ಇರಿ. ನಮ್ಮದು ಪದಮ ಪದಮ ಭಾಗ್ಯವಾಗಿದೆ. ಏನೆಂದರೆ ಪತಿತ ಪಾವನ ತಂದೆಗೆ ನಾವು ಮಕ್ಕಳಾಗಿದ್ದೇವೆ. ಅವರಿಂದ ನಮಗೆ ಬೇಹದ್ದಿನ ಸುಖದ ಆಸ್ತಿ ಸಿಗುತ್ತಿದೆ. ಪ್ರಶ್ನೆ: ತಾವು ಮಕ್ಕಳಿಗೆ ಯಾವುದೇ ಧರ್ಮದ ಜೊತೆ ತಿರಸ್ಕಾರವಿರಲು ಸಾಧ್ಯವಿಲ್ಲ, ಏಕೆ? ಉತ್ತರ: ಏಕೆಂದರೆ ತಾವು ಬೀಜ ಮತ್ತು ವೃಕ್ಷವನ್ನು ತಿಳಿದುಕೊಂಡಿದ್ದೀರಾ. ತಮಗೆ ಗೊತ್ತಿದೆ, ಇದು ಮನುಷ್ಯ ಸೃಷ್ಟಿರೂಪಿ ಬೇಹದ್ದಿನ ವೃಕ್ಷವಾಗಿದೆ. ಇದರಲ್ಲಿ ಪ್ರತಿಯೊಬ್ಬರದು ತಮ್ಮ ತಮ್ಮದೇ ಆದ ಪಾತ್ರವಿದೆ. ನಾಟಕದಲ್ಲಿ ಎಂದಿಗೂ ಪಾತ್ರಧಾರಿಗಳು ಪರಸ್ಪರದಲ್ಲಿ ತಿರಸ್ಕಾರ ಮಾಡಿಕೊಳ್ಳುವುದಿಲ್ಲ. ತಮಗೆ ಗೊತ್ತಿದೆ, ನಾವು ಈ ನಾಟಕದಲ್ಲಿ ನಾಯಕ ನಾಯಕಿಯ ಪಾತ್ರವನ್ನು ಅಭಿನಯಿಸುತ್ತೇವೆ. ನಾವು ಏನೆಲ್ಲ ಸುಖವನ್ನು ನೋಡುತ್ತೇವೆ, ಆ ಸುಖವನ್ನು ಮತ್ಯಾರೂ ನೋಡಲು ಸಾಧ್ಯವಿಲ್ಲ. ತಮಗೆ ಅಪಾರವಾದ ಖುಷಿ ಇದೆ, ಪೂರ್ತಿ ವಿಶ್ವದಲ್ಲಿ ರಾಜ್ಯ ಮಾಡುವಂತಹವರು ನಾವು ಎಂದು. ಓಂ ಶಾಂತಿ. ಓಂ ಶಾಂತಿ ಎಂದು ಹೇಳುವುದರಿಂದಲೇ ಮಕ್ಕಳಿಗೆ ಯಾವ ಜ್ಞಾನ ಸಿಕ್ಕಿದೆ ಅದು ಪೂರ್ತಿ ಬುದ್ಧಿಯಲ್ಲಿ ಬರಬೇಕು. ತಂದೆಯ ಬುದ್ಧಿಯಲ್ಲಿಯೂ ಕೂಡ ಯಾವ ಜ್ಞಾನವಿದೆ? ಈ ಮನುಷ್ಯ ಸೃಷ್ಟಿರೂಪಿ ವೃಕ್ಷ ಇದಾಗಿದೆ. ಇದಕ್ಕೆ ಕಲ್ಪವೃಕ್ಷ ಎಂದು ಹೇಳಲಾಗುವುದು. ಇದರ ಉತ್ಪತ್ತಿ, ಪಾಲನೆ ಮತ್ತು ವಿನಾಶ ಹೇಗಾಗತ್ತೆ? ಪೂರ್ತಿ ಬುದ್ಧಿಯಲ್ಲಿ ಬರಬೇಕು. ಹೇಗೆ ಆ ವೃಕ್ಷ ಇರುತ್ತೆ, ಜಡ ವೃಕ್ಷ, ಅದು ಇದು ಚೈತನ್ಯ, ಬೀಜವೂ ಚೈತನ್ಯ. ಅದರ ಮಹಿಮೆ ಗಾಯನವಾಗಿದೆ, ತಂದೆಯ ಮಹಿಮೆ ಗಾಯನವಾಗಿದೆ. ತಂದೆ ಸತ್ಯವಾಗಿದ್ದಾರೆ, ಚೈತನ್ಯವಾಗಿದ್ದಾರೆ. ಅಂದರೆ ಅರ್ಥ, ವೃಕ್ಷದ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಿದ್ದಾರೆ. ಯಾರೂ ಸಹ ತಂದೆಯ ಕರ್ತವ್ಯಗಳನ್ನು ತಿಳಿದುಕೊಂಡಿಲ್ಲ. ಪ್ರಜಾಪಿತ ಬ್ರಹ್ಮರವರ ಕರ್ತವ್ಯಗಳನ್ನು ಕೂಡ ತಿಳಿದುಕೊಳ್ಳಬೇಕು ಅಲ್ವಾ? ಬ್ರಹ್ಮರವರನ್ನ ಯಾರೂ ನೆನಪು ಮಾಡುವುದೂ ಇಲ್ಲ, ತಿಳಿದುಕೊಂಡೂ ಇಲ್ಲ. ಅಜ್ಮೀರ್ನಲ್ಲಿ ಬ್ರಹ್ಮರವರ ಮಂದಿರವಿದೆ. ತ್ರಿಮೂರ್ತಿ ಚಿತ್ರವನ್ನ ಮುದ್ರಿಸುತ್ತಾರೆ. ಅದರಲ್ಲಿ ಬ್ರಹ್ಮ, ವಿಷ್ಣು, ಶಂಕರರಿದ್ದಾರೆ. ಬ್ರಹ್ಮ ದೇವತಾಯ ನಮಃ ಎಂದು ಹೇಳುತ್ತಾರೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಈ ಸಮಯದಲ್ಲಿ ಬ್ರಹ್ಮರವರಿಗೆ ದೇವತೆ ಎಂದು ಹೇಳಲಾಗುವುದಿಲ್ಲ. ಯಾವಾಗ ಸಂಪೂರ್ಣರಾಗುತ್ತಾರೆ ಆಗಲೇ ದೇವತೆ ಎಂದು ಹೇಳಲಾಗುವುದು. ಸಂಪೂರ್ಣರಾಗಿ ಸೂಕ್ಷ್ಮವತನದಲ್ಲಿ ಹೊರಟು ಹೋಗುತ್ತಾರೆ. ತಂದೆ ಕೇಳುತ್ತಾರೆ, ನಿಮ್ಮ ತಂದೆಯ ಹೆಸರೇನು? ಯಾರನ್ನ ಕೇಳುತ್ತಾರೆ? ಆತ್ಮರನ್ನ.
ನಮ್ಮ ತಂದೆಯಾಗಿದ್ದಾರೆಂದು ಆತ್ಮ ಹೇಳುವುದು. ಯಾರಿಗೆ ಯಾರು ಹೇಳುತ್ತಾ ಇದ್ದಾರೆ ಎನ್ನುವಂತಹದ್ದು ಗೊತ್ತಾಗುವುದಿಲ್ಲ. ಅವರು ಈ ಪ್ರಶ್ನೆಯನ್ನು ಕೇಳಲು ಸಾಧ್ಯವಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರೋ, ಅವಶ್ಯವಾಗಿ ಎಲ್ಲರಿಗೂ ಇಬ್ಬರು ತಂದೆಯರಿದ್ದಾರೆ. ಜ್ಞಾನವನ್ನಂತೂ ಒಬ್ಬ ತಂದೆ ಶಿವ ತಂದೆ ಕೊಡುತ್ತಾರೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಈ ಬ್ರಹ್ಮ ತಂದೆ ಶಿವ ತಂದೆಯ ರಥವಾಗಿದ್ದಾರೆ. ತಂದೆ ಈ ರಥದ ಮೂಲಕ ನಮಗೆ ಜ್ಞಾನ ಕೊಡುತ್ತಿದ್ದಾರೆ. ಮೊಟ್ಟ ಮೊದಲು ಈ ಶರೀರ ಬ್ರಹ್ಮ ಬಾಬರವರ ರಥವೂ ಹೌದು. ಎರಡನೆಯದಾಗಿ ಆತ್ಮಿಕ ತಂದೆಗೂ ರಥವಾಗಿದೆ. ಶಿವ ತಂದೆಯ ಮಹಿಮೆಯಾಗಿದೆ ಸುಖ ಸಾಗರ, ಶಾಂತಿಯ ಸಾಗರ. ಮೊದಲಂತೂ ಇದು ಬುದ್ಧಿಯಲ್ಲಿ ಇರುವುದು. ಇವರು ಬೇಹದ್ದಿನ ತಂದೆಯಾಗಿದ್ದಾರೆ, ಅವರಿಂದ ಬೇಹದ್ದಿನ ಆಸ್ತಿ ಸಿಗುವುದು. ಪಾವನ ಪ್ರಪಂಚದ ಮಾಲೀಕರಾಗುತ್ತೇವೆ. ಪತಿತ ಪಾವನ ಬನ್ನಿ ಎಂದು ನಿರಾಕಾರ ತಂದೆಯನ್ನು ಕರೆಯುತ್ತಾರೆ. ಈ ರೀತಿ ಆತ್ಮವೇ ಕರೆಯುವುದು. ಯಾವಾಗ ಪಾವನ ಆಗುವುದು ಆತ್ಮ, ಆಗ ಕರೆಯುವುದಿಲ್ಲ. ಪತಿತವಾಗಿದ್ದಾಗ ಕರೆಯುತ್ತಾರೆ. ಈಗ ನೀವಾತ್ಮರು ಅರಿತುಕೊಂಡಿದ್ದೀರಾ, ಆ ಪತಿತ ಪಾವನ ತಂದೆ ಈ ಶರೀರದಲ್ಲಿ ಬಂದಿದ್ದಾರೆ, ನಾವು ಅವರ ಮಕ್ಕಳಾಗಿದ್ದೇವೆ. ಇದನ್ನು ಮರೆಯಬಾರದು. ಇದು ಸೌಭಾಗ್ಯವಲ್ಲ, ಪದಮ ಪದಮ ಭಾಗ್ಯದ ಮಾತಾಗಿದೆ. ಮತ್ತೆ ಅಂತಹ ತಂದೆಯನ್ನು ಏಕೆ ಮರೆಯಬೇಕು? ಈ ಸಮಯದಲ್ಲಿ ತಂದೆ ಬಂದಿದ್ದಾರೆ, ನಾವು ಅವರಿಗೆ ಮಕ್ಕಳಾಗಿದ್ದೇವೆಂಬುದು ಮರೆಯಬಾರದು. ಇದು ಹೊಸ ಮಾತಾಗಿದೆ. ಶಿವ ಜಯಂತಿಯನ್ನು ಸಹ ಪ್ರತಿ ವರ್ಷ ಆಚರಿಸಲಾಗುವುದು ಅಂದಾಗ ಅವಶ್ಯವಾಗಿ ಅವರು ಒಂದೇ ಬಾರಿ ಬರುತ್ತಾರೆ. ಲಕ್ಷ್ಮೀನಾರಾಯಣರು ಸತ್ಯಯುಗದಲ್ಲಿದ್ದರು, ಈ ಸಮಯದಲ್ಲಿ ಅಲ್ಲ. ಆದ್ದರಿಂದ ತಿಳಿಸಬೇಕು, ಅವರು ಪುನರ್ಜನ್ಮವನ್ನು ತೆಗೆದುಕೊಂಡಿರಬಹುದು. 16 ಕಲೆಗಳಿಂದ 14, 14 ಕಲೆಗಳಿಂದ 12 ಕಲೆಗಳು ಈಗ ಕೆಳಗೆ ಇಳಿಯುತ್ತಾ ಬಂದಿರಬೇಕು. ಇದನ್ನು ತಾವು ಮಕ್ಕಳ ವಿನಃ ಮತ್ಯಾರೂ ಸಹ ತಿಳಿದುಕೊಂಡಿಲ್ಲ. ಸತ್ಯಯುಗ ಎಂದು ಹೊಸ ಪ್ರಪಂಚಕ್ಕೆ ಹೇಳಲಾಗುವುದು. ಅಲ್ಲಂತೂ ಎಲ್ಲವೂ ಹೊಸದೇ ಹೊಸದಿರುತ್ತದೆ. ದೇವತಾ ಧರ್ಮದ ಹೆಸರನ್ನು ಗಾಯನ ಮಾಡಲಾಗುವುದು. ಅದೇ ದೇವತೆಗಳು ವಾಮ ಮಾರ್ಗದಲ್ಲಿ ಹೋದಾಗ ಅವರನ್ನ ಹೊಸಬರು ಎಂದಾಗಲಿ ದೇವತೆಗಳು ಎಂದಾಗಲಿ ಹೇಳಲಾಗುವುದಿಲ್ಲ. ಯಾರೂ ಸಹ ನಾವು ಅವರ ವಂಶಾವಳಿಯಾಗಿದ್ದೇವೆಂದು ಹೇಳುವುದಿಲ್ಲ. ಒಂದು ವೇಳೆ ತಮ್ಮನ್ನು ಆ ವಂಶಾವಳಿ ಎಂದು ತಿಳಿಯುವಂತಿದ್ದರೆ ಮತ್ತೆ ಅವರ ಮಹಿಮೆ ತಮ್ಮ ನಿಂದನೆ ಏಕೆ ಮಾಡಿಕೊಳ್ಳುತ್ತಾರೆ? ಯಾವಾಗ ಮಹಿಮೆ ಮಾಡುತ್ತಾರೆ ಅಂದಾಗ ಅವಶ್ಯವಾಗಿ ಅಪವಿತ್ರರಾಗಿದ್ದಾರೆ. ತಮ್ಮನ್ನು ತಾವು ಅಪವಿತ್ರರು, ಪತಿತರೆಂದು ತಿಳಿದುಕೊಳ್ಳುತ್ತಾರೆ. ಪಾವನರಿಂದ ಪತಿತರಾಗುತ್ತಾರೆ, ಪುನರ್ಜನ್ಮ ತೆಗೆದುಕೊಳ್ಳುತ್ತಾರೆ. ಮೊಟ್ಟ ಮೊದಲು ಯಾರು ಪಾವನರಾಗಿದ್ದರೋ ಅವರೇ ನಂತರ ಪತಿತರಾಗುತ್ತಾರೆ. ನಿಮಗೂ ಗೊತ್ತಿದೆ, ಈಗ ಪಾವನರಿಂದ ಪತಿತರಾಗಿದ್ದೀರಾ.
ತಾವು ಶಾಲೆಯಲ್ಲಿ ಓದುತ್ತೀರ, ಅದರಲ್ಲಿಯೂ ನಂಬರ್ ವಾರ್ ಪ್ರಥಮ, ದ್ವಿತೀಯ, ತೃತೀಯ ದರ್ಜೆಯಂತೂ ಇದ್ದೇ ಇರುವುದು. ಈಗ ತಾವು ತಿಳಿದುಕೊಂಡಿದ್ದೀರಾ, ನಮಗೆ ತಂದೆ ಓದಿಸುತ್ತಿದ್ದಾರೆ, ಆದ್ದರಿಂದಲೇ ಬರುತ್ತೀರಾ ಅಲ್ವಾ? ಇಲ್ಲವೆಂದರೆ ಇಲ್ಲಿ ಬರುವ ಅವಶ್ಯಕತೆಯಾದರೂ ಏನಿದೆ? ಇಲ್ಲಿ ಈ ಬ್ರಹ್ಮ ಬಾಬಾ ಯಾವುದೇ ಗುರು, ಮಹಾತ್ಮ, ಮಹಾಪುರುಷ ಅಲ್ಲ. ಇವರಂತೂ ಸಾಧಾರಣ ಮನುಷ್ಯ ತನುವಾಗಿದೆ ಈ ಬ್ರಹ್ಮ ಬಾಬರವರ ತನು. ಅದರಲ್ಲಿಯೂ ಕೂಡ ಬಹಳ ಹಳೆಯದಾಗಿದೆ. ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿ ಶಿವ ತಂದೆ ಪ್ರವೇಶ ಮಾಡುತ್ತಾರೆ. ಮತ್ಯಾವುದೇ ಮಹಿಮೆ ಇವರಿಗೆ ಇಲ್ಲ. ಕೇವಲ ಶಿವತಂದೆ ಇವರಲ್ಲಿ ಪ್ರವೇಶ ಮಾಡುತ್ತಾರೆ. ಆಗ ಇವರ ಹೆಸರು ಪ್ರಜಾಪಿತ ಬ್ರಹ್ಮ ಎಂದು ಇಡಲಾಗುವುದು. ಇಲ್ಲವೆಂದರೆ ಆ ಹೆಸರು ಎಲ್ಲಿಂದ ಬರುವುದು? ಮನುಷ್ಯರು ಅವಶ್ಯವಾಗಿ ತಬ್ಬಿಬ್ಬಾಗುತ್ತಾರೆ ಅಲ್ವಾ? ತಂದೆ ತಮಗೆ ತಿಳಿಸುತ್ತಾರೆ, ಆದ್ದರಿಂದಲೇ ತಾವು ಅನ್ಯರಿಗೆ ತಿಳಿಸುತ್ತೀರಾ. ಬ್ರಹ್ಮರವರ ತಂದೆ ಯಾರು? ಬ್ರಹ್ಮ, ವಿಷ್ಣು, ಶಂಕರ ಇವರ ರಚಯಿತ ಯಾರು? ಶಿವ ತಂದೆಯಾಗಿದ್ದಾರೆ. ಬುದ್ಧಿ ಮೇಲೆ ಹೋಗುವುದು. ಪರಂಪಿತ ಪರಮಾತ್ಮ ಯಾರು ಪರಮಧಾಮದಲ್ಲಿ ಇರುತ್ತಾರೆ ಅವರದು ಈ ರಚನೆಯಾಗಿದೆ. ಬ್ರಹ್ಮ, ವಿಷ್ಣು, ಶಂಕರರ ಕರ್ತವ್ಯವೇ ಬೇರೆಯಾಗಿದೆ. ಯಾರಾದರೂ ಪರಸ್ಪರ 3-4 ಜನ ಇರುತ್ತಾರೆ ಅಂದಾಗ ಎಲ್ಲರ ವೃತ್ತಿ ಬೇರೆ ಬೇರೆಯಾಗಿರುವುದು. ಪ್ರತಿಯೊಬ್ಬರ ಪಾತ್ರವೂ ತಮ್ಮ ತಮ್ಮದೇ ಆಗಿದೆ. ಇಷ್ಟು ಕೋಟ್ಯಾಂತರ ಆತ್ಮರಿದ್ದಾರೆ, ಆದರೆ ಒಬ್ಬರ ಪಾತ್ರ ಮತ್ತೊಬ್ಬರಿಗೆ ಹೋಲುವುದಿಲ್ಲ. ಈ ಅದ್ಭುತವಾದ ಮಾತುಗಳನ್ನು ತಿಳಿದುಕೊಳ್ಳಬೇಕು. ಅನೇಕ ಮನುಷ್ಯರಿರುತ್ತಾರೆ. ಈಗ ಚಕ್ರ ಪೂರ್ಣವಾಗುತ್ತದೆ, ಅಂತ್ಯವಾಗಿದೆ ಅಲ್ವಾ? ಎಲ್ಲರೂ ವಾಪಸ್ ಮನೆಗೆ ಹೋಗುತ್ತಾರೆ. ಪುನಃ ಚಕ್ರ ಪುನರಾವರ್ತನೆ ಆಗುವುದು. ತಂದೆ ಈ ಎಲ್ಲ ಮಾತುಗಳನ್ನು ಭಿನ್ನ ಭಿನ್ನ ಪ್ರಕಾರವಾಗಿ ತಿಳಿಸುತ್ತಿರುತ್ತಾರೆ. ಹೊಸ ಮಾತಲ್ಲ. ನಾನು ಕಲ್ಪದ ಮೊದಲು ತಿಳಿಸಿದ್ದೇನೆ ಎಂದು ತಂದೆ ಹೇಳುತ್ತಾರೆ. ಬಹಳ ಪ್ರಿಯ ತಂದೆಯಾಗಿದ್ದಾರೆ. ಇಂತಹ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ತಾವು ಸಹ ತಂದೆಗೆ ಅತೀ ಪ್ರಿಯ ಮಕ್ಕಳಾಗಿದ್ದೀರಾ ಅಲ್ವಾ? ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾ ಬಂದಿದ್ದೀರಾ. ಮೊದಲು ಎಲ್ಲರೂ ಒಬ್ಬ ತಂದೆಗೆ ಪೂಜೆ ಮಾಡುತ್ತಿದ್ದರು, ಭೇದ ಭಾವದ ಮಾತೇ ಇರಲಿಲ್ಲ. ಈಗಂತೂ ಎಷ್ಟು ಭೇದ ಭಾವವಿದೆ. ಇವರು ರಾಮನ ಭಕ್ತರು, ಇವರು ಕೃಷ್ಣನ ಭಕ್ತರು ಅಂತ ಹೇಳ್ತಾರೆ. ರಾಮನ ಭಕ್ತರು ಧೂಪ ಹಾಕಿದರೆ ಕೃಷ್ಣನ ಭಕ್ತರು ಮೂಗು ಮುಚ್ಚಿಕೊಳ್ಳುತ್ತಾರೆ. ಇಂತಹ ಕೆಲವು ಮಾತುಗಳು ಶಾಸ್ತ್ರದಲ್ಲಿ ಇವೆ.
ನಮ್ಮ ಭಗವಂತ ದೊಡ್ಡವರೆಂದು ಇವರು ಹೇಳುತ್ತಾರೆ, ನಮ್ಮ ಭಗವಂತ ದೊಡ್ಡವರೆಂದು ಮತ್ತೊಬ್ಬರು ಹೇಳುತ್ತಾರೆ, ಇನ್ನೊಬ್ಬರು ಭಗವಂತನೇ ಇಲ್ಲಿ ಎಲ್ಲವೂ ಅಂತ ಹೇಳುತ್ತಾರೆ. ಅಂದಾಗ ಈ ತಪ್ಪುಗಳಾಗುವ ಕಾರಣದಿಂದ ಎಲ್ಲವೂ ಅಸತ್ಯವೇ ಆಗುತ್ತವೆ. ಎಲ್ಲ ಕಾರ್ಯವನ್ನ ಅಸತ್ಯವೇ ಮಾಡುತ್ತಾರೆ. ತಂದೆ ತಿಳುವಳಿಕೆ ನೀಡುತ್ತಾರೆ, ಮಕ್ಕಳೇ ಭಕ್ತಿ ಭಕ್ತಿಯಾಗಿದೆ, ಜ್ಞಾನ ಜ್ಞಾನವಾಗಿದೆ. ಜ್ಞಾನ ಸಾಗರ ತಂದೆ ಒಬ್ಬರಾಗಿದ್ದಾರೆ, ಬಾಕಿ ಎಲ್ಲರೂ ಭಕ್ತಿಯ ಸಾಗರರಾಗಿದ್ದಾರೆ. ಜ್ಞಾನದಿಂದ ಸದ್ಗತಿಯಾಗುವುದು. ಈಗ ತಾವು ಮಕ್ಕಳು ಜ್ಞಾನವಂತರಾಗುತ್ತೀರಾ. ತಂದೆ ತಮಗೆ ತಮ್ಮ ಮತ್ತು ಇಡೀ ಚಕ್ರದ ಪರಿಚಯವನ್ನು ಕೊಡುತ್ತಾರೆ. ಅದನ್ನು ಮತ್ಯಾರೂ ಸಹ ಕೊಡಲು ಸಾಧ್ಯವಿಲ್ಲ. ಆದ್ದರಿಂದ ತಾವು ಮಕ್ಕಳು ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಾ ಎಂದು ತಂದೆ ಹೇಳುತ್ತಾರೆ. ಪರಂಪಿತ ಪರಮಾತ್ಮ ಒಬ್ಬರೇ ಆಗಿದ್ದಾರೆ, ಬಾಕಿ ಎಲ್ಲರೂ ಮಕ್ಕಳೇ ಮಕ್ಕಳಾಗಿದ್ದೀರಾ. ತಮ್ಮನ್ನು ತಾವು ಯಾರೂ ಪರಂಪಿತ ಪರಮಾತ್ಮ ಎಂದು ಹೇಳಿಕೊಳ್ಳಲು ಸಾಧ್ಯವಿಲ್ಲ. ಯಾರು ಒಳ್ಳೆಯ ಬುದ್ಧಿವಂತ ಮನುಷ್ಯರಿರುತ್ತಾರೆ ಅವರು ಇದು ಎಷ್ಟು ದೊಡ್ಡ ನಾಟಕವಾಗಿದೆ, ಅದರಲ್ಲಿ ಎಲ್ಲ ಪಾತ್ರಧಾರಿಗಳು ಅವಿನಾಶಿಯಾಗಿ ಪಾತ್ರವನ್ನ ಅಭಿನಯಿಸುತ್ತಾರೆಂದು ತಿಳಿದುಕೊಳ್ಳುತ್ತಾರೆ. ಹೇಗೆ ಚಿಕ್ಕ ನಾಟಕ ಅಲ್ಪಕಾಲದ್ದಾಗಿರುತ್ತದೆ, ಇದು ಅನಾದಿ ಅವಿನಾಶಿಯಾಗಿದೆ, ಎಂದಿಗೂ ಮುಗಿಯುವಂತಹದ್ದು ಅಲ್ಲ. ಇಷ್ಟು ಸೂಕ್ಷ್ಮವಾಗಿರುವ ಆತ್ಮನಿಗೆ ಎಷ್ಟು ದೊಡ್ಡ ಪಾತ್ರ ಸಿಕ್ಕಿದೆ. ಶರೀರವನ್ನ ಪಡೆದುಕೊಳ್ಳುವುದು, ಬಿಡುವುದು ಮತ್ತು ಪಾತ್ರವನ್ನ ಅಭಿನಯಿಸುವುದು, ಇದು ಆತ್ಮನಿಗೆ ಪಾತ್ರ ಸಿಕ್ಕಿದೆ. ಈ ಮಾತುಗಳು ಯಾವುದೇ ಶಾಸ್ತ್ರಗಳಲ್ಲಿ ಇಲ್ಲ. ಒಂದು ವೇಳೆ ಇದನ್ನು ಯಾವುದೇ ಗುರು ತಿಳಿಸುವಂತಿದ್ದರೆ ಎಲ್ಲರೂ ಅವರಿಗೆ ಫಾಲೋವರ್ಸ್ ಆಗ್ತಾ ಇದ್ರು ಅಲ್ವಾ? ಕೇವಲ ಒಬ್ಬ ಅನುಯಾಯಿ ಏನು ಕೆಲಸಕ್ಕೆ ಬರುತ್ತಾರೆ? ಪೂರ್ಣ ಅನುಸರಿಸುವವರೇ ಅನುಯಾಯಿಗಳು. ಅಂದ್ರೆ ಫಾಲೋವರ್ಸ್ ಅಂತ ಹೇಳ್ಕೊಳ್ತಾರೆ, ಆದರೆ ಅವರು ಗೃಹಸ್ಥದಲ್ಲೇ ಇರ್ತಾರೆ. ಸನ್ಯಾಸಿ ತನ್ನ ಸಮಾನ ಮಾಡ್ಕೊಳಕ್ಕಾಗಲ್ಲ ಅಲ್ವಾ? ಬಲೆ ಜ್ಞಾನ ಹೇಳ್ಬೋದು, ಬೇರೆ ಯಾವುದು ಶಾಸ್ತ್ರಗಳ ಜ್ಞಾನವನ್ನ, ಆದರೆ ಪರಮಾತ್ಮನ ಜ್ಞಾನವನ್ನ ಹೇಳಲಿಕ್ಕಾಗಲ್ಲ. ಮತ್ತೆ ಅವ್ರ ಥರ ಎಲ್ಲರನ್ನ ಮಾಡ್ಕೊಳಕ್ಕಾಗಲ್ಲ. ಮತ್ತೆ ಫಾಲೋವರ್ಸು ಅಂತ ಹೇಳುವುದು ಹೇಗೆ? ಬಾಬಾ ಹೇಳ್ತಾರೆ, ಇವರ ಉಡುಗೆ ಇತ್ಯಾದಿ ಅಂತೂ ಗುರುಗಳಂತೆ ಇರುವುದಿಲ್ಲ. ಅಂದಾಗ ಇಂತಹವರನ್ನ ಶಿಷ್ಯರು ಅಂತ ಯಾರು ಹೇಳ್ತಾರೆ? ಇಲ್ಲಂತೂ ತಂದೆ ಓದಿಸ್ತಾರೆ, ತಂದೆಯನ್ನೇ ಅನುಸರಿಸಬೇಕು. ಹೇಗೆ ವರನ ಮೆರವಣಿಗೆಯಾಗಿದೆ, ಶಿವನ ದಿಬ್ಬಣ ಎಂದು ಹೇಳಲಾಗುವುದು. ತಂದೆ ಹೇಳುತ್ತಾರೆ, ಇದು ನನ್ನ ದಿಬ್ಬಣವಾಗಿದೆ, ನೀವೆಲ್ಲರೂ ಭಕ್ತಿನಿಯರಾಗಿದ್ದೀರಾ, ನಾನು ಭಗವಂತ ಆಗಿದ್ದೇನೆ.
ನೀವೆಲ್ಲರೂ ಪ್ರಿಯತಮೆಯರಾಗಿದ್ದೀರಾ. ನಿಮ್ಮನ್ನು ಶೃಂಗಾರ ಮಾಡಿ ಕರೆದುಕೊಂಡು ಹೋಗಲು ನಾನು ಬಂದಿದ್ದೇನೆ ಅಂದಾಗ ಎಷ್ಟು ಖುಷಿ ಇರಬೇಕು. ಈಗ ತಾವು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಾ. ತಾವು ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಪವಿತ್ರರಾಗುತ್ತೀರಾ. ಪವಿತ್ರ ರಾಜ್ಯ ಭಾಗ್ಯವೂ ಸಿಗುವುದು. ತಂದೆ ಹೇಳುತ್ತಾರೆ, ನಾನು ಬರುವುದೇ ಅಂತಿಮದಲ್ಲಿ. ನನ್ನನ್ನು ಪಾವನ ಪ್ರಪಂಚದ ಸ್ಥಾಪನೆ, ಪತಿತ ಪ್ರಪಂಚದ ವಿನಾಶ ಮಾಡಲು ಬನ್ನಿ ಎಂದೇ ಕರೆಯುತ್ತಾರೆ. ಆದ್ದರಿಂದ ತಂದೆಗೆ ಮಹಾಕಾಲ ಎಂದು ಹೇಳಲಾಗುವುದು. ಮಹಾಕಾಲನ ಮಂದಿರವೂ ಇದೆ. ಕಾಲನ ಮಂದಿರವಂತೂ ನೋಡುತ್ತೀರಾ ಅಲ್ವಾ? ಶಿವನಿಗೆ ಮಹಾಕಾಲ ಎಂದು ಹೇಳಲಾಗತ್ತೆ. ತಂದೆ ಬಂದು ಪಾವನರನ್ನಾಗಿ ಮಾಡುತ್ತಾರೆ, ಆತ್ಮರನ್ನ ಕರೆದುಕೊಂಡು ಹೋಗುತ್ತಾರೆ. ಎಷ್ಟೊಂದು ಆತ್ಮರನ್ನ ಕರೆದುಕೊಂಡು ಹೋಗಲು ತಂದೆ ಬಂದಿದ್ದಾರೆ. ಕಾಲರ ಕಾಲ ಮಹಾಕಾಲ, ಎಲ್ಲ ಆತ್ಮರನ್ನ ಪವಿತ್ರ ಹೂಗಳನ್ನಾಗಿ ಮಾಡಿ ಕರೆದುಕೊಂಡು ಹೋಗುತ್ತಾರೆ. ತಾವು ಪವಿತ್ರರಾದರೆ ತಂದೆಯೂ ಸಹ ಮಡಿಲಲ್ಲಿ ಕೂರಿಸಿಕೊಂಡು ಕರೆದುಕೊಂಡು ಹೋಗುತ್ತಾರೆ. ಒಂದು ವೇಳೆ ಪವಿತ್ರರಾಗಲಿಲ್ಲವೆಂದರೆ ಶಿಕ್ಷೆಯನ್ನು ಅನುಭವಿಸಬೇಕಾಗುವುದು. ವ್ಯತ್ಯಾಸ ಅಂತೂ ಇದ್ದೇ ಇರುತ್ತೆ ಅಲ್ವಾ? ಪಾಪ ಇತ್ತು ಅಂತ ಹೇಳಿದ್ರೆ ಶಿಕ್ಷೆ ಅನುಭವಿಸ್ಬೇಕಾಗಿ ಬರುತ್ತೆ. ಪದವಿಯೂ ಕೂಡ ಅಂತಹದ್ದೇ ಸಿಗುವುದು. ಆದ್ದರಿಂದ ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಬಹಳ ಬಹಳ ಮಧುರರಾಗಿರಿ. ಕೃಷ್ಣ ಎಲ್ಲರಿಗೂ ಮಧುರ ಅನಿಸುತ್ತಾರೆ ಅಲ್ವಾ? ಅಷ್ಟು ಪ್ರೀತಿಯಿಂದ ಕೃಷ್ಣನನ್ನ ತೂಗಾಡುತ್ತಾರೆ. ಧ್ಯಾನದಲ್ಲಿ ಕೃಷ್ಣನನ್ನ ಚಿಕ್ಕ ಮಗುವನ್ನಾಗಿ ನೋಡಿ ಮಡಿಲಿಗೆ ಕರೆದುಕೊಂಡು ಪ್ರೀತಿ ಮಾಡುತ್ತಾರೆ. ವೈಕುಂಠಕ್ಕೆ ಹೊರಟು ಹೋಗುತ್ತಾರೆ ಧ್ಯಾನದಲ್ಲಿ. ಅಲ್ಲಿ ಕೃಷ್ಣನ ಚೈತನ್ಯ ರೂಪವನ್ನ ನೋಡುತ್ತಾರೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಸತ್ಯವಾಗಿಯೂ ವೈಕುಂಠ ಬರಲಿದೆ, ನಾವು ಭವಿಷ್ಯದಲ್ಲಿ ಈ ರೀತಿ ತಯಾರಾಗುತ್ತೇವೆ. ಶ್ರೀಕೃಷ್ಣನಿಗೆ ಕಳಂಕ ಹಾಕುತ್ತಾರೆ, ಅದೆಲ್ಲವೂ ತಪ್ಪಾಗಿದೆ. ತಾವು ಮಕ್ಕಳಿಗೆ ನಶೆ ಏರಬೇಕು. ಪ್ರಾರಂಭದಲ್ಲಿ ಹೇಗೆ ಬಹಳ ಸಾಕ್ಷಾತ್ಕಾರಗಳಾಗುತ್ತಿದ್ದವು, ಮತ್ತೆ ಅಂತಿಮದಲ್ಲಿಯೂ ಕೂಡ ಬಹಳ ಸಾಕ್ಷಾತ್ಕಾರವಾಗುವುದು. ಜ್ಞಾನ ಎಷ್ಟು ರಮಣೀಕವಾಗಿದೆ, ಎಷ್ಟು ಖುಷಿ ಇರುತ್ತದೆ. ಭಕ್ತಿಯಲ್ಲಂತೂ ಏನೂ ಖುಷಿ ಇರುವುದಿಲ್ಲ. ಭಕ್ತರಿಗೆ ಜ್ಞಾನದಲ್ಲಿ ಎಷ್ಟು ಖುಷಿ ಇದೆ ಎಂದು ತಿಳಿಯುತ್ತದೆಯೇ? ಅದನ್ನು ಹೋಲಿಸಲು ಸಾಧ್ಯವಿಲ್ಲ. ತಾವು ಮಕ್ಕಳಿಗೆ ಮೊದಲು ಈ ನಶೆ ಏರಬೇಕು. ಈ ಜ್ಞಾನವನ್ನು ತಂದೆಯ ವಿನಃ ಮತ್ಯಾವುದೇ ಋಷಿ ಮುನಿಗಳು ತಿಳಿಸಲು ಸಾಧ್ಯವಿಲ್ಲ. ಲೌಕಿಕ ಗುರುಗಳು ಯಾರಿಗೂ ಮುಕ್ತಿ ಜೀವನ್ಮುಕ್ತಿಯ ಮಾರ್ಗವನ್ನು ತೋರಿಸಲು ಸಾಧ್ಯವಿಲ್ಲ. ಏ ಆತ್ಮರೇ, ಏ ಮಕ್ಕಳೇ, ನಾನು ನಿಮಗೆ ತಿಳಿಸುತ್ತೇನೆ ಎಂಬ ಮಾತನ್ನು ಯಾವುದೇ ಮನುಷ್ಯರು ಹೇಳಲು ಸಾಧ್ಯವಿಲ್ಲ.
ತಂದೆಗಂತೂ ಮಕ್ಕಳೇ ಮಕ್ಕಳೇ ಎಂದು ಹೇಳುವ ಅಭ್ಯಾಸವಾಗಿದೆ. ಇವರು ನಮ್ಮ ರಚನೆಯಾಗಿದ್ದಾರೆಂದು ಗೊತ್ತಿದೆ. ಈ ತಂದೆಯು ಹೇಳುತ್ತಾರೆ, ನಾನು ಎಲ್ಲರ ರಚಯಿತನಾಗಿದ್ದೇನೆ, ನೀವೆಲ್ಲರೂ ಪರಸ್ಪರದಲ್ಲಿ ಸಹೋದರ ಸಹೋದರರಾಗಿದ್ದೀರಾ. ಪಾತ್ರ ಸಿಕ್ಕಿದೆ ಎಲ್ಲ ಆತ್ಮರಿಗೆ. ಹೇಗೆ ಪಾತ್ರ ಸಿಕ್ಕಿದೆ ಎಂಬುದನ್ನು ತಂದೆಯೇ ಕುಳಿತು ತಿಳಿಸುತ್ತಾರೆ. ಆತ್ಮನಲ್ಲಿಯೇ ಪಾತ್ರ ಅಡಕವಾಗಿದೆ. ಯಾರೆಲ್ಲರೂ ಮನುಷ್ಯರು ಬರುತ್ತಾರೆ, 84 ಜನ್ಮಗಳಲ್ಲಿ ಒಬ್ಬರ ಪಾತ್ರವಿದ್ದಂತೆ ಮತ್ತೊಬ್ಬರ ಪಾತ್ರ ಇರಲು ಸಾಧ್ಯವಿಲ್ಲ. ಅವಶ್ಯವಾಗಿ ಸ್ವಲ್ಪ ವ್ಯತ್ಯಾಸವಾಗುವುದು. ಸ್ವಲ್ಪ ಸ್ವಲ್ಪ ವ್ಯತ್ಯಾಸವಂತೂ ಇದ್ದೇ ಇರತ್ತೆ. ತತ್ವಗಳು ಸಹ ಸತೋ ರಜೋ ತಮೋ ಆಗುತ್ತವೆ. ಪ್ರತಿ ಜನ್ಮದ ಮುಖ ಲಕ್ಷಣಗಳು ಒಬ್ಬರಿಗೊಬ್ಬರದು ಹೋಲುವುದಿಲ್ಲ. ಈ ಎಲ್ಲ ಮಾತುಗಳು ತಿಳಿದುಕೊಳ್ಳುವಂತಹ ಮಾತುಗಳಾಗಿವೆ. ಪ್ರತಿನಿತ್ಯ ತಂದೆ ಹೇಳುತ್ತಾರೆ, ಮಕ್ಕಳೇ, ತಂದೆಯ ಪ್ರತಿಯಾಗಿ ಎಂದಿಗೂ ಸಂಶಯ ಬರಬಾರದು. ಸಂಶಯ ಮತ್ತು ನಿಶ್ಚಯ ಎರಡು ಶಬ್ದಗಳಿವೆ ಅಲ್ವಾ? ತಂದೆ ತಂದೆಯೇ ಆಗಿದ್ದಾರೆ, ಇವರಲ್ಲಿ ಸಂಶಯ ಬರಲು ಸಾಧ್ಯವೇ ಇಲ್ಲ. ನಾನು ತಂದೆಯನ್ನು ನೆನಪು ಮಾಡಲಾಗುವುದಿಲ್ಲ ಎಂದು ಯಾವುದೇ ಮಗು ಹೇಳಲು ಸಾಧ್ಯವಿಲ್ಲ. ಯೋಗ ಹಿಡಿಯುವುದಿಲ್ಲ, ಯೋಗ ಹತ್ತುವುದಿಲ್ಲವೆಂದು ನೀವು ಪದೇ ಪದೇ ಹೇಳುತ್ತೀರಾ. ಯೋಗ ಎಂಬ ಶಬ್ದ ಸರಿಯಿಲ್ಲ. ನೀವಂತೂ ರಾಜ ಋಷಿಗಳಾಗಿದ್ದೀರಾ. ಋಷಿ ಎಂಬ ಶಬ್ದ ಪವಿತ್ರತೆಯದಾಗಿದೆ. ತಾವು ರಾಜ ಋಷಿಗಳಾಗಿದ್ದೀರಾ ಅಂದಾಗ ಅವಶ್ಯವಾಗಿ ಪವಿತ್ರರಾಗಿರುತ್ತೀರಾ. ಸ್ವಲ್ಪ ಮಾತಿನಲ್ಲಿ ಫೇಲ್ ಆದರೆ ಮತ್ತೆ ರಾಜ್ಯ ಸಿಗುವುದಿಲ್ಲ. ಪ್ರಜೆಗಳಲ್ಲಿ ಹೊರಟು ಹೋಗುತ್ತೀರಾ, ಎಷ್ಟು ನಷ್ಟವಾಗುತ್ತದೆ. ನಂಬರ್ ವಾರ್ ಪದವಿಗಳು ಇರುತ್ತೆ ಅಲ್ವಾ? ಒಬ್ಬರ ಪದವಿ ಇದ್ದಂತೆ ಮತ್ತೊಬ್ಬರದು ಇರುವುದಿಲ್ಲ. ಇದು ಬೇಹದ್ದಿನ ಮಾಡಿ ಮಾಡಲ್ಪಟ್ಟಂತಹ ನಾಟಕವಾಗಿದೆ. ಬೇಹದ್ದಿನ ತಂದೆಯ ವಿನಃ ಮತ್ತಾರೂ ಸಹ ಇದರ ಬಗ್ಗೆ ತಿಳಿಸಲು ಸಾಧ್ಯವಿಲ್ಲ. ಆದ್ದರಿಂದ ತಾವು ಮಕ್ಕಳಿಗೆ ಎಷ್ಟು ಖುಷಿ ಇರಬೇಕು. ಹೇಗೆ ತಂದೆಯ ಬುದ್ಧಿಯಲ್ಲಿ ಪೂರ್ಣ ಜ್ಞಾನವಿದೆಯೋ ಹಾಗೆಯೇ ತಮ್ಮ ಬುದ್ಧಿಯಲ್ಲಿಯೂ ಕೂಡ ಇದೆ. ಬೀಜ ಮತ್ತು ವೃಕ್ಷವನ್ನ ತಿಳಿದುಕೊಳ್ಳಬೇಕು. ಮನುಷ್ಯ ಸೃಷ್ಟಿಯ ವೃಕ್ಷ ಇದಾಗಿದೆ. ಇದರ ಜೊತೆ ಆಲದ ಮರದ ಉದಾಹರಣೆ ಸಂಪೂರ್ಣವಾಗಿ ಸರಿಯಾಗಿದೆ. ಬುದ್ಧಿಯು ಕೂಡ ಹೇಳತ್ತೆ, ನಮ್ಮ ಆದಿ ಸನಾತನ ದೇವಿ ದೇವತಾ ಧರ್ಮದ ತಳಪಾಯ ಪ್ರಾಯಲೋಪವಾಗಿದೆ. ಉಳಿದ ಎಲ್ಲ ಧರ್ಮಗಳ ರೆಂಬೆ ಕೊಂಬೆಗಳು ನಿಂತಿವೆ. ನಾಟಕದ ಅನುಸಾರ ಇದೆಲ್ಲವೂ ಆಗಲೇಬೇಕು. ಇದರಲ್ಲಿ ತಿರಸ್ಕಾರ ಬರುವಂತಿಲ್ಲ. ನಾಟಕದಲ್ಲಿ ಪಾತ್ರಧಾರಿಗಳಿಗೆ ಎಂದಾದರೂ ಪರಸ್ಪರದಲ್ಲಿ ತಿರಸ್ಕಾರ ಬರುತ್ತದೆಯಾ? ತಂದೆ ಹೇಳುತ್ತಾರೆ, ನೀವು ಪತಿತರಾಗಿದ್ದೀರಿ, ಮತ್ತೆ ಈಗ ಪಾವನರಾಗಬೇಕು. ತಾವು ಎಷ್ಟು ಸುಖದ ಅನುಭವ ಮಾಡುತ್ತೀರಾ ಅಷ್ಟು ಸುಖ ಮತ್ತಾರಿಗೂ ಸಹ ಸಿಗುವುದಿಲ್ಲ.
ತಾವು ನಾಯಕ ನಾಯಕಿಯ ಪಾತ್ರವನ್ನು ಅಭಿನಯಿಸುತ್ತೀರಾ. ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುತ್ತೀರಾ. ಅಪಾರ ಖುಷಿ ಇರಬೇಕು. ಭಗವಂತನೇ ಓದಿಸುತ್ತಾರೆ ಅಂದಾಗ ಎಷ್ಟು ನಿಯಮಬದ್ಧವಾಗಿ ಓದಬೇಕು, ಎಷ್ಟು ಖುಷಿ ಇರಬೇಕು. ಬೇಹದ್ದಿನ ತಂದೆಯೇ ನಮಗೆ ಓದಿಸುತ್ತಾರೆ, ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಆತ್ಮವೇ ಧಾರಣೆ ಮಾಡಿಕೊಳ್ಳುತ್ತದೆ. ತಂದೆ ಒಂದೇ ಬಾರಿ ಪಾತ್ರವನ್ನು ಅಭಿನಯಿಸಲು ಬರುತ್ತಾರೆ. ಆತ್ಮವೇ ಪಾತ್ರವನ್ನು ಅಭಿನಯಿಸಿ ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತದೆ. ತಂದೆ ಆತ್ಮರಿಗೆ ಓದಿಸುತ್ತಾರೆ, ದೇವತೆಗಳಿಗೆ ಅಲ್ಲ. ಅಲ್ಲಂತೂ ದೇವತೆಗಳೇ ಓದಿಸುತ್ತಾರೆ. ಈ ಸಂಗಮ ಯುಗ ಒಂದೇ ಆಗಿದೆ. ಈ ಸಮಯದಲ್ಲಿ ತಾವು ಪುರುಷೋತ್ತಮರಾಗುತ್ತೀರಾ. ಸತ್ಯವಂತರನ್ನಾಗಿ ಮಾಡುವವರು, ಸತ್ಯಯುಗದ ಸ್ಥಾಪನೆ ಮಾಡುವವರು ಒಬ್ಬರೇ ಸತ್ಯ ತಂದೆ ಆಗಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಸಂಗಮ ಯುಗದಲ್ಲಿ ಡೈರೆಕ್ಟ್ ಭಗವಂತನಿಂದ ವಿದ್ಯಾಭ್ಯಾಸವನ್ನು ಓದಿ ಜ್ಞಾನವಂತರು ಆಸ್ತಿಕರಾಗಬೇಕು ಮತ್ತು ಅನ್ಯರನ್ನು ತಯಾರು ಮಾಡಬೇಕು. ಎಂದಿಗೂ ಸಹ ತಂದೆ ಮತ್ತು ವಿದ್ಯಾಭ್ಯಾಸದಲ್ಲಿ ಸಂಶಯ ಬರಬಾರದು. ಎರಡನೇ ಪಾಯಿಂಟು, ತಂದೆಯ ಸಮಾನ ಪ್ರಿಯರಾಗಬೇಕು. ಭಗವಂತ ನಮ್ಮ ಶೃಂಗಾರ ಮಾಡುತ್ತಿದ್ದಾರೆ ಎಂಬ ಖುಷಿಯಲ್ಲಿ ಇರಬೇಕು. ಯಾವುದೇ ಪಾತ್ರಧಾರಿಯ ಜೊತೆ ಈರ್ಷ್ಯೆ ಅಥವಾ ತಿರಸ್ಕಾರ ಮಾಡಬಾರದು ಅಥವಾ ಬರಬಾರದು. ಪ್ರತಿಯೊಬ್ಬರದು ಈ ನಾಟಕದಲ್ಲಿ ಅಕ್ಯುರೇಟ್ ಪಾತ್ರವಿದೆ. ವರದಾನ, ಸೇವೆಗಳ ಪ್ರವೃತ್ತಿಯಲ್ಲಿರುತ್ತಾ ಮಧ್ಯ ಮಧ್ಯದಲ್ಲಿ ಏಕಾಂತವಾಸಿಗಳಾಗುವಂತಹ ಅಂತರ್ಮುಖಿ ಆಗಿರಿ. ವರದಾನದ ವಿಶ್ಲೇಷಣೆ, ಶಾಂತಿಯ ಶಕ್ತಿಯ ಪ್ರಯೋಗ ಮಾಡಲು ಅಂತರ್ಮುಖಿ ಮತ್ತು ಏಕಾಂತವಾಸಿಗಳಾಗುವ ಅವಶ್ಯಕತೆ ಇದೆ. ಕೆಲವು ಮಕ್ಕಳು ಹೇಳುತ್ತಾರೆ, ಅಂತರ್ಮುಖಿ ಸ್ಥಿತಿಯ ಅನುಭವ ಮಾಡಲು ಏಕಾಂತವಾಸಿಗಳಾಗಲು ಸಮಯವೇ ಸಿಗುವುದಿಲ್ಲವೆಂದು. ಏಕೆಂದರೆ ಸೇವೆಯ ಪ್ರವೃತ್ತಿ, ವಾಣಿಯ ಶಕ್ತಿಯ ಪ್ರವೃತ್ತಿ ಬಹಳ ಹೆಚ್ಚಾಗಿದೆ. ಆದರೆ ಇದಕ್ಕಾಗಿ ಅರ್ಧ ಗಂಟೆ ಅಥವಾ 1 ಗಂಟೆ ತೆಗಿಲಿಕ್ಕೆ ಬದಲಾಗಿ, ಅಂದರೆ ಒಂದೇ ಸಲ 1 ಗಂಟೆ ಅರ್ಧ ಗಂಟೆ ತೆಗಿಲಿಕ್ಕಾಗ್ತಿಲ್ಲ ಅಂದರೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸಮಯವಾದರೂ ತೆಗೆಯಿರಿ. ಆಗ ಶಕ್ತಿಶಾಲಿ ಸ್ಥಿತಿ ತಯಾರಾಗುವುದು. ಸ್ಲೋಗನ್, ಬ್ರಾಹ್ಮಣ ಜೀವನದಲ್ಲಿ ಯುದ್ಧ ಮಾಡುವ ಬದಲು ಮೋಸನ್ನು ಆಚರಿಸಿರಿ, ಆಗ ಕಷ್ಟವೂ ಸಹ ಸಹಜವಾಗುವುದು. ಓಂ ಶಾಂತಿ.